ದೇವಿ ಪುರಾಣ ಪ್ರವಚನವು ಸರ್ವರ ಬಾಳ ಜ್ಞಾನ ಜ್ಯೋತಿಯಾಗಿದೆ ಎಂದು ಶಟಸ್ಥಲ ಬ್ರಹ್ಮ ಪ್ರಶಾಂತಸಾಗರ ಶಿವಾಚಾರ್ಯ ಸ್ವಾಮಿಗಳು ನುಡಿದರು. ಅವರು ದಸರಾ ನವರಾತ್ರಿ ನಿಮಿತ್ತ ಕೂಡ್ಲಿಗಿ ಹಿರೇಮಠದ ಆವರಣದಲ್ಲಿ ಆಯೋಜಿಸಲಾಗಿದ್ದ 14ನೇ ವರ್ಷದ ದಸರಾ ಮಹೋತ್ಸವ ಶ್ರೀ ದೇವಿ ಪುರಾಣ ಪ್ರವಚನ ಕಾರ್ಯಕ್ರಮದಲ್ಲಿ ಸಾನ್ನಿಧ್ಯ ವಹಿಸಿ ಆಶೀರ್ವಚನ ನೀಡಿದರು. ನವರಾತ್ರೋತ್ಸವ ಸಂದರ್ಭದಲ್ಲಿನ ಸರ್ವರು ನಿತ್ಯ ಶ್ರೀ ದೇವಿ ಪುರಾಣ ಪ್ರವಚನವನ್ನು ಶ್ರದ್ಧಾ ಭಕ್ತಿಯಿಂದ ಆಲಿಸಬೇಕು. ಬಾಳಿನ ಅಂಧಕಾರ ತೊಲಗಿ ಜ್ಞಾನ ಜ್ಯೋತಿ ಬೆಳಗಲಿ, ಶ್ರೀದೇವಿಯ ಕೃಪಾಶೀರ್ವಾದಕ್ಕೆ ಪಾತ್ರರಾಗಬೇಕಿದೆ ಎಂದರು. ಜ್ಯೋತಿ ಜ್ಞಾನದ ಸಂಕೇತ, ಸುಜ್ಞಾನದ ಸಾರ. ಶ್ರೀದೇವಿ ಪುರಾಣ ಆಲಿಸುವುದರಿಂದ ದೊರಕಲು ಸಾಧ್ಯ ಎಂದರು. MA Vedamurthy Ravindra ಶಾಸ್ತ್ರಿಗಳು ಪುರಾಣ ಪ್ರವಚನ ಮಾಡಿದರು ಹಾಗೂ ಸಂಗೀತ ಶಿಕ್ಷಕರಾದ ಶ್ರೀಮತಿ ರೋಜಾ ರಾಣಿ ಅವರು ಮತ್ತು ಸಂಗೀತ ಕಲಾವಿದರಾದ ಹಾರಕ್ಬಾವಿ ಎಂ ತಿಪ್ಪೇಸ್ವಾಮಿ ಅವರಿಂದ ಸಂಗೀತ ಸೇವೆ, ಹಿರೇಹೆಗ್ಡಾಳು ಬಣಕಾರ ಕೊಟ್ರೇಶರವರು ಹಾಗೂ ಅಗ್ರಹಾರ NM ನಾಗರಾಜಯ್ಯನವರು ತಬಲಾ ಹಾರ್ಮೋನಿಯಂ ಸೇವೆ ನೀಡಿದರು. ಹಿರಿಯ ನಾಗರಿಕರು, ಮಹಿಳೆಯರು, ಮಕ್ಕಳಾದಿಯಾಗಿ ಯುವಕರು, ವೃದ್ಧರು, ಕೂಡ್ಲಿಗಿ ಹಿರೇಮಠದ ಸಿಬ್ಬಂದಿಯವರು ಹಾಗೂ ನೂರಾರು ಭಕ್ತರು ಪುರಾಣ ಪ್ರವಚನದಲ್ಲಿ ಭಾಗಿಯಾಗಿದ್ದರು. ವರದಿ ಅಮ್ಮನಕೇರಿ ತಿಪ್ಪೇಸ್ವಾಮಿ, ಕೂಡ್ಲಿಗಿ.
ಪಾರ್ವತಿ ಪತಿ ಹರ ಹರ ರಾಜರಾಜೇಶ್ವರಿ ಮಾತಾ ಕೀ. ಆ ರೀತಿಯಾಗಿ ದೇವಿ ಎಲ್ಲ ಇಂದ್ರಾದಿ ಮೊದಲಾದ ದೇವತೆಗಳ ಪೂಜೆಯನ್ನು ಸ್ವೀಕರಿಸಿ ಸಂತುಷ್ಟಳಾಗಿ ಮಂದಹಾಸದಿಂದ ಆಶೀರ್ವಾದ ಮಾಡ್ತಾ ಇದ್ದಾಳೆ. ಯಾವುದೇ ಭಕ್ತನಾಗಿರಲಿ, ಸ್ತ್ರೀ ಇರಲಿ, ಪುರುಷನಿರಲಿ, ಯಾರಾದರೂ ಕೂಡ ಭೂಲೋಕದಲ್ಲಿ ನಮ್ಮ ದೇವಿಯ ಸ್ಮರಣೆ ಮಾತ್ರದಲ್ಲಿಯೇ ಆಕೆ ಒಲಿವಳು. ಆದರೆ ಅವಳ ಪೂಜೆ, ಅವಳ ಸಂತುಷ್ಟವನ್ನು ಮಾಡುವುದು ಭಕ್ತನ ಕರ್ತವ್ಯ. ನಾವಾದರೂ ಕೂಡ ನಿನ್ನೆ ಮೊನ್ನೆ ಇದಲ್ಲ, ಅನೇಕ ಯುಗ ಯುಗಾಂತರವೂ ಕೂಡ ಅನೇಕ ರಾಜ ಮಹಾರಾಜರನ್ನ ಮೊದಲು ಮಾಡಿಕೊಂಡು, ಋಷಿಮುನಿಯ ಮೊದಲು ಮಾಡಿಕೊಂಡು ದೇವರಿಗೆ ಪೂಜೆಯನ್ನು ಸಲ್ಲಿಸುತ್ತಾರೆ. ಅಷ್ಟವಿಧೋಪಚಾರ, ಷೋಡೋಪಚಾರ ಅಂತ ಹೇಳಿ ನಮ್ಮ ಜನಕ್ಕೆ ಪೂಜೆ ಅಂದ್ರೆ ಬರುತ್ತೆ ಕುತ್ತಿಗೆ. ಬೇಕಾದ್ರೆ ನಾಲ್ಕು ಕೊಡ ನೀರು ತಂದು ಹಾಕ್ತೀನಿ, ಆದ್ರೆ ಪೂಜೆ ಮಾತ್ರ ಕೇಳಬೇಡ. ನಮ್ಗೇನ್ ತಿಳ್ಕೊಂಡ್ರೆ ಪೂಜೆ ಯಾರು ಮಾಡ್ಬೇಕಂದ್ರೆ ಹೆಣ್ಮಕ್ಳೇ ಮಾಡಬೇಕು. ಅದ್ರ ತಂಟಿಗೆ ನಾವು ಹೋಗಂಗಿಲ್ಲ. ಬಹಳ ಜನ ದೇವ್ರ ಮನೆ ಒಳಗೆ ಕಾಲಿಟ್ಟಿರಂಗಿಲ್ಲ ನಾವು. ಇನ್ನು ಲಿಂಗ ಪೂಜೆ ಅಂತೂ ಬಿಟ್ಟು ಅದು ಬಹಳ ದೂರ ಹೋಗ್ಬಿಡುತ್ತೆ. ಈಗ ಕಟ್ಟೋರೆ ಬಹಳ ವಿಚಿತ್ರ ಆಗ್ಬಿಟ್ಟಾರ, ಊಟಕ್ಕೆ ಹಾಕೋರು ಬಹಳ ಜನ ಆಗ್ಬಿಟ್ಟಾರ. ಪೂಜೆ ಅಂತಂದ್ರೆ ದೇವರಿಗೆ ಬಹಳ ಮುಖ್ಯವಾಗಿ ನಾವು ಅಲ್ಲಿ ಬರೋದು ಜಗಳ ಇಲ್ಲ ಅಂದ್ರೆ ನೀರು ತುಂಬಿದ ಕೂಡ ನೀರಿಲ್ಲ, ಎಲ್ಲಿ ತರ್ಬೇಕು ನೀರು, ನಾವೇ ತರಲಿ, ಅದು ತರಲಿ, ಇದು ತರಲ್ಲ ಅಂತೇಳಿ. ನೀರು ಇರೋದಕ್ಕಿಂತಲೂ ನೀ ಇರೋದು ಮುಖ್ಯ.
ಆದ್ರೆ ನಾವೇ ಇರಂಗಿಲ್ಲ ಅಲ್ಲಿ. ಲಿಂಗ ಪೂಜೆ ತಗೋ, ಯಾವ ಪೂಜೆ ತಗೋ, ಹೆಣ್ಮಕ್ಳು ಒಪ್ಪಿಸ್ಬಿಟ್ಟಿರ್ತಾರ. ಇನ್ನು ಹೆಣ್ಮಕ್ಳು ಯಾವಾಗ ಮಾಡ್ತಾರಪ್ಪ ಅಂದ್ರೆ ಫಸ್ಟ್ ಇವ್ರು ದೊಬ್ಬಾಕ್ ನೋಡ್ತಾರ. ಅವರು ಗಂಡನ ಹೊರಗೆ ದೊಬ್ಬಿ, ಮಕ್ಕಳನ್ನ ಹೊರಗೆ ದೊಬ್ಬಿ 11 ಗಂಟೆ ಸೀರಿಯಲ್ ನೋಡಿ 12ಕ್ಕೆ ಅವಾಗ ಫ್ರೆಶ್ ರೆಡಿ ಆತಾರ ಅವತ್ತು. 1 ಗಂಟೆಗೆ ಸ್ವಲ್ಪ ಹಂಗೆ ನೀರು ಚಿಮ್ಮಿಸ್ತಾರೆ. ಯಾಕಂದ್ರೆ ನನಗೇನು ಗೊತ್ತು, ನೀ ಮಾಡೋ ಪೂಜೆ ನಾ ಏನ್ ಮಾಡ್ಲಿ. ಇವರು ಮುದ್ದೆ ಕುತ್ಕೊಂಡು ದೇವ್ರು ಒದ್ದಾಡ್ತಾರ ಅವತ್ತು. ಅವ್ರು ಕಾಯ್ತಿರ್ತಾರೆ, ಗಂಡ ಬಂದು ಪೂಜೆ ಮಾಡ್ತಾನೆ, ಹೆಂಡತಿ ಬಂದು ಪೂಜೆ ಮಾಡ್ತಾಳ, ಮಕ್ಕಳು ಬಂದು ಪೂಜೆ ಮಾಡ್ತಾರ. ಅವರ ಕಾಯಿ ಪರಿಸ್ಥಿತಿ ಬಂದ್ಬಿಟ್ಟತಿ. ಮನೆಯಲ್ಲಿಯೂ ಕೂಡ ಒಂದು ದೇವಸ್ಥಾನ ಅನ್ನೋ ರೀತಿಯಲ್ಲಿ ಸಣ್ಣ ಗೂಡಾದರೂ ಕೂಡ ಸೂರ್ಯನ ಕಿರಣಗಳು ಸ್ಪರ್ಶವಾಗುವ ಮುನ್ನ ದೇವರ ಮುಂದೆ ಜ್ಯೋತಿ ಬೆಳಗಿರಬೇಕು. ಅಂದಾಗ ಲಕ್ಷ್ಮಿ ತಾನಾಗಿ ಕುಡಿಕುಣಿದು ಬರ್ತಾಳಂತ ಮನೆಗೆ. ನಮ್ಗೆ ಹಂಗಲ್ಲ, ಸೂರ್ಯನೇ ಬಂದು ಎಬ್ಬಿಸ್ಬೇಕು, ಎದ್ದೇಳಪ್ಪ ಯಪ್ಪ ಎದ್ದೇಳಪ್ಪ ಯಪ್ಪ ಅಂತೇಳಿ ಆ ಲೆವೆಲ್ ಬಂದಿವಿ. ಯಾರೇ ಆಗಿದ್ರು ಕೂಡ ಪೂಜೆ ಹೇಗೆ ಮಾಡಬೇಕು ಅನ್ನೋದನ್ನ ನಾಳೆ ದಿವಸ ನಾವೆಲ್ಲರೂ ತಿಳ್ಕೊಳ್ಳೋಣ ಅಂತಕ್ಕಂಥ ವಿಚಾರವನ್ನ ಹೇಳ್ತಾ ಇವತ್ತಿನ ಪುರಾಣದ ವಿಷಯಕ್ಕೆ ವಿರಾಮವನ್ನು ಕೊಡ್ತಾ ಇದ್ದೇವೆ. ಸಾಂಬದೇ ನಮಃ ಪಾರ್ವತಿ ಪತಿ ಹರ ಮಹಾದೇವ್. ನೀನೇ ಆಕಾರ, ನೀನೇ ಸಾಕಾರ, ನೀನೇ ನಿರಾಕಾರ, ನಿನ್ನಿಂದಲೇ ಈ ಜಗತ್ತು, ನಿನ್ನಿಂದಲೇ ಈ ಪಂಚ ಮಹಾಭೂತಗಳು, ಇಲ್ಲಿರುವ ಎಲ್ಲ ಮಹಾಭೂತಗಳು ನೀನೇ ಒಡೆಯ ತಾಯಿ ಅಂತೇಳಿ ನಿರಾಡಂಬರ ಭಾವದಿಂದ ಸಮರ್ಪಣೆಯನ್ನು ಮಾಡ್ತಾ ಇದ್ದಾರೆ. ಪೂಜೆ ಮಾಡುವಾಗ ಏಕಾಂತದಲ್ಲಿದ್ದಾಗ ಸಾಕ್ಷಾತ್ ದೇವಿಯ ಸ್ಮರಣೆಯನ್ನು ನಾವು ಮಾಡ್ಕೋಬೇಕು. ಪ್ರತಿನಿತ್ಯ ಒಂದು ಬಾರಿ ಆದರೂ ಕೂಡ ದೇವಿಯ ಮುಖಾರವಿಂದವನ್ನ ನಮ್ಮ ಮನಸ್ಸಿಗೆ ಬಂದು ಹೋದರೆ ಸಾಕು, ದೇವಿ ಅಲ್ಲೇ ಅಡಗಿರ್ತಾಳೆ. ದೇವಿ ಎಲ್ಲಿದ್ದಾಳೆ ಅಂತ ಹೇಳಿದ್ರೆ, ಈಗ ದೇವಿ ಪುರಾಣ ಓದ್ತಾರ ಮಾತೆಯರು, ಆ ಮಾತೆಯ ಕಂಠದಲ್ಲಿ ಬರ್ತಿರಬೇಕಾದಾಗ ದೇವಿ ಒಂದು ಕ್ಷಣ ಬಂದು ಹೋಗಿಬಿಟ್ಟಿರ್ತಾಳೆ. ಅದುವೇ ಪರಾಕಾಷ್ಠೆ, ಭಕ್ತಿಯ ಪರಾಕಾಷ್ಠೆ ಅಂತ ಕರಿತೀವಿ. ಹಾಗೆ ಭಕ್ತಿ ಪರಾಕಾಷ್ಠೆಯಿಂದ ಎಲ್ಲರೂ ಕೂಡ ದೇವಿಯ ನಾಮಸ್ಮರಣೆಯನ್ನು ಮಾಡಿದಾಗ ದೇವಿ ಸಂತುಷ್ಟಳಾದಾಗ ಮತ್ತೆ ಕೇಳ್ತಾ ಇದ್ದಾಳೆ, ಹರಿಹರ ಬ್ರಹ್ಮಾದಿಗಳಿರ ಎಲ್ಲ ಬ್ರಹ್ಮಾಂಡದ ಪರಿಪಾಲನೆ ನೀವು ಮಾಡಬೇಕು, ವರ ಕೊಡುವುದು ನನ್ನ ಧರ್ಮ, ಏನಾದರೂ ಬೇಡಿಕೊಳ್ಳಿ ಅಂತ ಕೇಳಿದಾಗ ಇಂದ್ರ ಮೊದಲಾದ ಹರಿಹರ ಬ್ರಹ್ಮಾದಿಗಳ ಅಮ್ಮ ತಾಯಿ, ನಿಮ್ಮ ದರ್ಶನ ಮಾತ್ರವೇ ನಮ್ಮ ಜೀವ ಧನ್ಯವಾಗುವುದು, ಈ ಲೋಕವಲ್ಲ 14.
ಗಟ್ಟಿ ಮಾಡಿಕೋ ಎದೆಯ ಕಲ್ಲೇ ಕೊನೆಗೊಮ್ಮೆ ಮೂರ್ತಿಯಾಗುವುದು ಎಳೆಯ, ಆ ಕಲ್ಲೇ ಕೊನೆಗೊಮ್ಮೆ ಮೂರ್ತಿಯಾಗುವುದು ಎಳೆಯ, ಕಲ್ಲು ಬಂಡೆಯ ಹಾಗೆ ಗಟ್ಟಿ ಮಾಡಿಕೋ ಎದೆಯ.
ಉಳಿಯಿಂದ ಹೊಡೆದು ನಿತ್ಯ ಕಾಡುವರು ಎಂದು, ಉಳಿಯಿಂದ ಹೊರೆದು ನಿತ್ಯ ಕಾಡುವರು ಎಂದು, ಒಡೆದು ಹೋದರೆ ನೀನು ಮೂರ್ತಿಯಾಗುವುದೆಂದು, ಒಡೆದು ಹೋದರೆ ನೀನು ಮೂರ್ತಿಯಾಗುವುದೆಂದು, ಕಟೆಯುವ ಕಠಿಣದಲ್ಲಿ, ಕಟೆಯುವ ಕಠಿಣದಲ್ಲಿ ಕಾರುಣ್ಯ ಅಡಗಿದೆ, ಕಟೆಯುವ ಕಠಿಣದಲ್ಲಿ ಕಾರುಣ್ಯ ಅಡಗಿದೆ, ಕಾಡುವ ಕೊರಳಿನಲ್ಲಿ ಕರುಣೆಯ ಸೆಲೆಯಿದೆ, ಕಾಡುವ ಕೊರಳಿನಲ್ಲಿ ಕರುಣೆಯ ಸೆಲೆಯಿದೆ. ಕಲ್ಲು ಬಂಡೆಯ ಹಾಗೆ ಗಟ್ಟಿ ಮಾಡಿಕೋ ಎದೆಯ, ಕಲ್ಲೇ ಕೊನೆಗೊಮ್ಮೆ ಮೂರ್ತಿಯಾಗುವುದು ಗೆಳೆಯ, ಆ ಕಲ್ಲೇ ಕೊನೆಗೊಮ್ಮೆ ಮೂರ್ತಿಯಾಗುವುದು ಗೆಳೆಯ. ಫಲ ಕೊಡುವ ಗಿಡಕ್ಕೆ ತಾನೇ, ಫಲ ಕೊಡುವ ಗಿಡಕ್ಕೆ ತಾನೇ ಕಲ್ಲು ಹೊಡೆದು ನೋಡುವರು, ಫಲ ನೀಡುವ ಭೂಮಿಗೇನೆ ಹಿಂಸೆ ಮಾಡಿ ಕಾಡುವರು, ಫಲ ನೀಡುವ ಭೂಮಿಗೇನೆ ಹಿಂಸೆ ಮಾಡಿ ಕಾಡುವರು. ಒಳ್ಳೆತನ ಗೆಲ್ಲುವುದೊಮ್ಮೆ, ಒಳ್ಳೆತನ ಗೆಲ್ಲುವುದೊಮ್ಮೆ ಇತಿಹಾಸ ನೋಡಿದಾಗ, ಒಳ್ಳೆತನ ಗೆಲ್ಲುವುದೊಮ್ಮೆ ಇತಿಹಾಸ ನೋಡಿದಾಗ, ನಮಗೂ ಕಾಲ ಬರುವುದೊಮ್ಮೆ ಮಾಗಿ ಬಾಗಿ ತಾಗಿದಾಗ, ನಮಗೂ ಕಾಲ ಬರುವುದೊಮ್ಮೆ ಮಾಗಿ ಕಾಗಿ ಬಾಗಿದಾಗ, ಕಲ್ಲು ಬಂಡೆಯ ಹಾಗೆ ಗಟ್ಟಿ ಮಾಡಿಕೋ ಎದೆಯ, ಕಲ್ಲೇ ಕೊನೆಗೊಮ್ಮೆ ಮೂರ್ತಿಯಾಗುವುದು ಗೆಳೆಯ.
ಕೇಳಿ ನೋಡು ಹಂಪೆಯಲ್ಲಿ ಕಲ್ಲು ನಾದ ನುಡಿಯುತ್ತಿದೆ, ಕೇಳಿ ನೋಡು ಹಂಪೆಯಲ್ಲಿ ಕಲ್ಲು ನಾದ ನುಡಿಯುತ್ತಿದೆ, ಬೇಲೂರಿನ ಶಿಲೆಗಳಲ್ಲಿ ಕಲೆಯು ನಾಟ್ಯವಾಡುತ್ತಿದೆ, ಬೇಲೂರಿನ ಶಿಲೆಗಳಲ್ಲಿ ಕಲೆಯು ನಾಟ್ಯವಾಡುತ್ತಿದೆ, ಎಲ್ಲ ಕಡೆ ಕಲ್ಲು ಕರಗಿ. ಆ ನಿಸದನಿ ಪದ ಮ ಪ ಗ ಮ ಪ ನಿ ಸಾ ನಿ ದ ಪ ಮ ಗ ರೇ. ಎಲ್ಲ ಕಡೆ ಕಲ್ಲು ಕರಗಿ ಮೂರ್ತಿಯಾಗಿ ಮೆರೆಯುತ್ತಿದೆ, ಎಲ್ಲ ಕಡೆ ಕಲ್ಲು ಕರಗಿ ಮೂರ್ತಿಯಾಗಿ ಮೆರೆಯುತ್ತಿದೆ. ಬದಲಾಗಲು ಬಲವಾಗಲು, ಬದಲಾಗಲು ಬಲವಾಗಲು ಪ್ರಕೃತಿ ನಿನ್ನ ಸೆಳೆಯುತ್ತಿದೆ, ಬದಲಾಗಲು ಬಲವಾಗಲು ಪ್ರಕೃತಿ ನಿನ್ನ ಕರೆಯುತ್ತಿದೆ. ಕಲ್ಲು ಬಂಡೆಯ ಹಾಗೆ ಗಟ್ಟಿ ಮಾಡಿಕೋ ಎದೆಯ, ಕಲ್ಲು ಬಂಡೆಯ ಹಾಗೆ ಗಟ್ಟಿ ಮಾಡಿಕೋ ಎದೆಯ, ಆ ಕಲ್ಲೇ ಕೊನೆಗೊಮ್ಮೆ ಮೂರ್ತಿಯಾಗುವುದು ಗೆಳೆಯ, ಆ ಕಲ್ಲೇ ಕೊನೆಗೊಮ್ಮೆ ಮೂರ್ತಿಯಾಗುವುದು ಗೆಳೆಯ. ಗೆಳೆಯ ಗೆಳೆಯ.
ಮಾತಾ ಕಿ. ಅತ್ಯಂತ ಸುಶ್ರಾವ್ಯವಾಗಿ ಗಾಯನವನ್ನು ಮಾಡಿರ್ತಕ್ಕಂತಹ ಮೇಡಮ್ ಅವರಿಗೆ ಜೋರಾದ.